ನಿಮಗೂ ಅಲೆಮಾರಿಗಳಿಗೂ ಏನು ಸಂಬಂಧ?
ಲಂಕೇಶ್ ಪತ್ರಿಕೆಯಲ್ಲಿದ್ದಾಗಲಿಂದಲೂ ಕೂಡ ಅಲೆಮಾರಿಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದ್ದೇನೆ. ಅದಾದಮೇಲೆ ನಾನು ಆಯೋಗದ ಅಧ್ಯಕ್ಷನಾಗಿದ್ದಾಗ ಅನೇಕ ಅಲೆಮಾರಿಗಳಿಗೆ ಅಸ್ಮಿತೆ ಇರಲಿಲ್ಲ. ಫಸ್ಟ್ ಟೈಮ್ ಅಲೆಮಾರಿಗಳಿಗೆ ಅಸ್ಮಿತೆ ಕೊಟ್ಟಿದ್ದು ನಾನು. ಅಲೆಮಾರಿ ಪಟ್ಟಿ ಬಿಡುಗಡೆ ಆಗಿದ್ದು ಕೂಡ ಅದು ನನ್ನ ಪ್ರಯತ್ನದಿಂದ. ಅಲೆಮಾರಿ ಕೋಶ ಆಗಿದ್ದು ನನ್ನ ಪ್ರಯತ್ನದಿಂದ. ಅಲೆಮಾರಿ ನಿಗಮ ಆಗಿದ್ದು ನನ್ನ ಪ್ರಯತ್ನದಿಂದ. ಅದೇ ರೀತಿ ಈಗ ಅಲೆಮಾರಿ ಆಯೋಗ ಆಗ್ತಾ ಇದೆ, ಅದು ಕೂಡ ನನ್ನ ಪ್ರಯತ್ನ ಇದೆ.
ಒಂದು ವೇಳೆ ನಿಮ್ಮನ್ನು ಕನ್ಸಿಡರ್ ಮಾಡಲಿಲ್ಲ, ನಿಮ್ಮ ಮುಂದಿನ ನಡೆ ಏನು?
ದೇಶದಲ್ಲಿ ನಾವು ದುಡಿತಾ ಇರೋದನ್ನು ಅವ್ರು ನೋಡ್ತಾ ಇದ್ದಾರೆ. ಅದರಿಂದ ಅವ್ರಿಗೆ
ಯಾರಾದರೂ ವಿರೋಧ ಮಾಡ್ಬೋದು ಅಂತ ಅನ್ಸುತ್ತಾ?
ನನಗೆ ವಿರೋಧ ಮಾಡುತ್ತಾರೆ ಅಂತ ಯಾರು ಏನು ಅನ್ನಿಸ್ತಾ ಇಲ್ಲ. ಯಾಕಂದರೆ ಈ ಅಲೆಮಾರಿಗಳಿಗೆ ವಿರೋಧಿಗಳು ಯಾರು ಇರ್ತಾರೆ? ಅಲೆಮಾರಿಗಳಲ್ಲೇ ಇನ್ಯಾರಾದರೂ ಎತ್ಕಟ್ಟಬೇಕಷ್ಟೇ ಹೊರತು ಅದು ಹೊರತುಪಡಿಸಿದ್ರೆ ಯಾರನ್ನೋ ಒಬ್ಬರು ಇಬ್ಬರನ್ನೋ ಟೋಟಲಿ ಅಲೆಮಾರಿ ಸಮುದಾಯಗಳು ನಮ್ಮ ಜೊತೆಗಿದ್ದಾವೆ.
ಸರ್ ನಮಸ್ತೆ, TV14 ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಇವತ್ತು ಭಾಳ ಮುಖ್ಯವಾದ ಪ್ರಶ್ನೆಗಳನ್ನ ತೆಗಿತಾ ಇದ್ದೀವಿ. ಮತ್ತು ಇದು ನಮ್ಮ ಪ್ರಶ್ನೆಗಳಲ್ಲ, ಸಾರ್ವಜನಿಕ ವಲಯದಲ್ಲಿ ಕೇಳಿಬರುವಂತಹ ಪ್ರಶ್ನೆಗಳು ಮತ್ತು ಆಗ್ರಹಗಳು ಎರಡನ್ನೂ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಪ್ರಾಮಾಣಿಕವಾದ ಪ್ರಶ್ನೆಗಳು ಮತ್ತು ನಾವು ಪ್ರಾಮಾಣಿಕವಾದ ಉತ್ತರಗಳನ್ನ ನಿರೀಕ್ಷೆ ಮಾಡ್ತಾ ಇದ್ದೀವಿ TV14ಇಂದ. Karnataka ದ ಹಲವಾರು ಬುಡಕಟ್ಟು ಸಮುದಾಯಗಳು, ಅಲೆಮಾರಿ ಸಮುದಾಯಗಳು, ಅರೆ ಅಲೆಮಾರಿ ಸಮುದಾಯಗಳು ಡಾಕ್ಟರ್ CS Dwarakanath ಅವರು MLC ಆಗಬೇಕು ನಮ್ಮ ಸಮುದಾಯದ ಪ್ರತಿನಿಧಿಯಾಗಿ ಅಂತ. ನಿಮಗೂ ಅಲೆಮಾರಿಗಳಿಗೂ ಏನು ಸಂಬಂಧ? ಯಾಕೆ ಅವರು ನಿಮ್ಮನ್ನು ಡಿಮ್ಯಾಂಡ್ ಮಾಡ್ತಾರೆ?
ಕಳೆದ 3-4 ದಶಕಗಳಿಂದ ನಾನು ಅಲೆಮಾರಿ ಸಮುದಾಯಗಳ ಜೊತೆ ಕೆಲಸ ಮಾಡಿದ್ದೀನಿ. ಲಂಕೇಶ್ ಪತ್ರಿಕೆಯಲ್ಲಿದ್ದಾಗಲಿಂದಲೂ ಕೂಡ ಅಲೆಮಾರಿಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದ್ದೀನಿ. ಅದಾದಮೇಲೆ ನಾನು ಆಯೋಗದ ಅಧ್ಯಕ್ಷನಾಗಿದ್ದಾಗ ಅನೇಕ ಅಲೆಮಾರಿಗಳಿಗೆ ಅಸ್ಮಿತೆ ಇರಲಿಲ್ಲ. ಫಸ್ಟ್ ಟೈಮ್ ಅಲೆಮಾರಿಗಳಿಗೆ ಅಸ್ಮಿತೆ ಕೊಟ್ಟಿದ್ದು ನಾನು. ಅಲೆಮಾರಿ ಪಟ್ಟಿ ಬಿಡುಗಡೆ ಆಗಿದ್ದು ಕೂಡ ಅದು ನನ್ನ ಪ್ರಯತ್ನದಿಂದ. ಅಲೆಮಾರಿ ಕೋಶ ಆಗಿದ್ದು ನನ್ನ ಪ್ರಯತ್ನದಿಂದ. ಅಲೆಮಾರಿ ನಿಗಮ ಆಗಿದ್ದು ನನ್ನ ಪ್ರಯತ್ನದಿಂದ. ಅದೇ ರೀತಿ ಈಗ ಅಲೆಮಾರಿ ಆಯೋಗ ಆಗ್ತಾ ಇದೆ, ಅದು ಕೂಡ ನನ್ನ ಪ್ರಯತ್ನ ಇದೆ. ಇದೆಲ್ಲದರಿಂದಾಗಿ ಅವ್ರಿಗೊಂದು ನಂಬಿಕೆ ಬಂದಿದೆ ಅಲೆಮಾರಿಗಳಿಗೆ. ನಮ್ಮ ಪರವಾಗಿ ಯಾರೋ ಒಬ್ಬರು ಮಾತಾಡ್ತಾರೆ, ನಮ್ಗೆ ಯಾರೋ ಒಬ್ಬರು ರೆಪ್ರೆಸೆಂಟ್ ಮಾಡ್ತಾರೆ, ನಮ್ಮ ಸಮಸ್ಯೆಗಳನ್ನು ಯಾರೋ ಒಬ್ಬರು ಅಡ್ರೆಸ್ ಮಾಡ್ತಾರೆ ಅನ್ನುವಂಥದ್ದು ಅಲೆಮಾರಿಗಳಿಗೆ ಬಂದಿದೆ. ಯಾಕೆಂತಂದರೆ ವಾಯ್ಸೇ ಇಲ್ಲದೆ ಇರುವಂಥ ಕಮ್ಯುನಿಟಿಗಳವು ಇವತ್ತರೆಗೂ ಕೂಡ ಅವ್ರ ವಾಯ್ಸೇ ಎಲ್ಲೂ ಕೇಳಿಸೇ ಇಲ್ಲ. ಅವರನ್ನು ಜನಗಳು ಅಂತಲೇ ಕನ್ಸಿಡರ್ ಮಾಡಿರಲಿಲ್ಲ ಯಾರು ಕೂಡ. ಅಧಿಕಾರಿಗಳಂತೂ ಅವ್ರು ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ ಅಧಿಕಾರಿಗಳಿಗೆ. ಹಾಗಾಗಿ ಅವ್ರದ್ದೊಂದು ಐಡೆಂಟಿಟಿ ಕೊಟ್ಟು ಆ ಸಮುದಾಯಗಳಿಗೆ, ಆ ಸಮುದಾಯಗಳ ಸಮಸ್ಯೆಗಳನ್ನು ಅಡ್ರೆಸ್ ಮಾಡುವಂತಹ ಕೆಲಸವನ್ನು ನಾನು ಸತತವಾಗಿ ಮಾಡ್ಕೊಂಬಂದಿದ್ದೇನೆ. ಈಗ ನನ್ನ ಆಫೀಸನ್ನು, ನನ್ನ ಲಾಯರ್ ಆಫೀಸನ್ನು ಒಂದು ಅಲೆಮಾರಿಗಳ ಆಫೀಸ್ ಅಂತಲೇ ನಾನು ಅದನ್ನ ಕನ್ವರ್ಟ್ ಮಾಡಿ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಅಲೆಮಾರಿ ಸಮಸ್ಯೆಗಳು ಇಲ್ಲಿ ಬಗೆಹರಿತಾ ಇರ್ತವೆ. ಅನೇಕ ಜನ ಆಲ್ ಓವರ್ Karnataka ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಬಂದು ಅವರ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಮಸ್ಯೆಗಳಿರ್ಬೋದು, ಅವ್ರಿಗೆ ಯಾವುದೋ ಒಂದು ಸರ್ಕಾರದ ಸವಲತ್ತು ಕೊಡೋದ್ರ ಬಗ್ಗೆ ಇರ್ಬೋದು, ಅಥವಾ ಮತ್ತಿನ್ನೇನೋ ಪ್ರಾಬ್ಲಮ್ಸ್ ಇರ್ಬೋದು, ಅದನ್ನು ನನ್ನ ಮುಂದ್ಗಡೆ ಪ್ರೆಸೆಂಟ್ ಮಾಡ್ತಾರೆ. ನಾವೀಗ ಅಲೆಮಾರಿ ಬುಡಕಟ್ಟು ಮಹಾಸಭಾ ಅಂತೇಳಿ ಮಾಡಿಕೊಂಡು ಸುಮಾರು 120 ಸಮುದಾಯಗಳ ಜೊತೆ ಕೆಲಸ ಮಾಡ್ತಾಯಿದ್ವಿ. ಅದು SC SC ಸಮುದಾಯಗಳಿರ್ಬೋದು, ST ಸಮುದಾಯಗಳು, OBC ಸಮುದಾಯಗಳು, ಮೈನಾರಿಟಿ ಸಮುದಾಯಗಳು, ಈ ಎಲ್ಲ ಅಲೆಮಾರಿಗಳನ್ನು ಒಟ್ಟಿಗೆ ಕೆಲಸ ಮಾಡುವಂಥ ಕೆಲಸವನ್ನು ಸತತವಾಗಿ ಮಾಡ್ತಾಯಿದ್ದೀವಿ. ಅದಕ್ಕೆ ಅವ್ರಿಗೆ ಅಸೆಂಬ್ಲಿಗಂತೂ ನಾವು ಹೋಗ್ಲಿಕ್ಕಾಗಲ್ಲ, ಕೌನ್ಸಿಲಲ್ಲಾದರೂ ಒಂದು ರೆಪ್ರೆಸೆಂಟೇಷನ್ ನಮ್ಮದಿರಲಿ, ನಮ್ಮ ಸಮುದಾಯಗಳ ಎಲ್ಲರ ಪರವಾಗಿ ದ್ವಾರಕಾನಾಥ್ ಆದರೆ ಧ್ವನಿ ಎತ್ತಾರೆ ಅನ್ನುವಂಥ ಒಂದು ನಂಬಿಕೆ ಬಂದಿರೋದ್ರಿಂದ ಅವನ್ನ ನನ್ನ MLC ಸ್ಥಾನಕ್ಕೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡ್ತಾರೆ.
ನೀವು ಯಾವುದೇ ಪಕ್ಷದ ಸದಸ್ಯರಲ್ಲದೇ ಇದ್ದಂಥ ಸಂದರ್ಭದಲ್ಲೂ ಕೂಡ JDS ಮತ್ತು BJP ನಿಮ್ಮನ್ನು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರನ್ನಾಗಿ ಪರಿಗಣಿಸುತ್ತೆ. ಕಾಂಗ್ರೆಸ್ನವ್ರು ಯಾಕೆ ನಿಮ್ಮನ್ನು ಪರಿಗಣಿಸಬೇಕು ಅಂತ?
ಅಲ್ಲ, ಈ ಕಾಂಗ್ರೆಸ್ಸು, ನಾನು ಕಾಂಗ್ರೆಸ್ ಸೇರಿದ ಕಾರಣ ಕೂಡ ಭಾಳ ಪ್ರಮುಖವಾಗಿ ಅಲೆಮಾರಿ ಸಮುದಾಯಗಳಿಗೆ ಒಂದಷ್ಟು ಪೊಲಿಟಿಕಲ್ ನಾಲೆಡ್ಜ್ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು, ಆಮೇಲೆ ಪೊಲಿಟಿಕಲ್ಲಿ ಅವರನ್ನು ಅವೇರ್ನೆಸ್ ಮಾಡುವಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳುವಂಥದ್ದು, ನೀವು ಸೋಷಿಯಲಿ ಎಜುಕೇಷ್ನಲ್ಲಿ ಇದ್ದರೆ ಮಾತ್ರ ಸಾಲದು, ನಿಮಗೆ ಪೊಲಿಟಿಕಲ್ ಅವೇರ್ನೆಸ್ ಸಿಗದೇ ಇದ್ದರೆ ನಿಮ್ಮ ಸಮಸ್ಯೆಗಳು ಬಗೆಹರಿಯಲ್ಲ. ಅದರಿಂದ ಒಂದು ಪೊಲಿಟಿಕಲಿ ನೀವು ಪೊಲಿಟಿಸೈಸ್ ಆಗಬೇಕು ಅಂತ. ನಿಮಗೆ ಗೊತ್ತಿದೆ, ಇಲ್ಲಿರುವಂಥ ಅನೇಕ ಬಲಿಷ್ಠ ಸಮುದಾಯಗಳು ಪೊಲಿಟಿಸೈಸ್ ಆದಾಗಿದ್ದರ ಪರಿಣಾಮವಾಗಿ ಇವತ್ತು ಅವ್ರ ಪರವಾಗಿ ಅನೇಕ ಜನ MLAಗಳಿದ್ದಾರೆ, MPಗಳಿದ್ದಾರೆ, ಮಿನಿಸ್ಟರ್ಗಳಿದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ಪೊಲಿಟಿಸೈಸ್ ಆಗದೇ ಇರುವಂಥ ಕಮ್ಯುನಿಟಿಗಳ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ ನೀವು. ಯಾರು ಕೂಡ ಅವ್ರ ಪರವಾಗಿ ಯಾರು ಮಾತಾಡೋಂಥವರೇ ಇಲ್ಲ. ಹಾಗಾಗಿ ಮುಖ್ಯವಾಗಿ ಸಮುದಾಯಗಳಿಗೆ ಪೊಲಿಟಿಸೈಸ್ ಮಾಡುವಂತಹ ಒಂದು ಅವಕಾಶವನ್ನು ನಾನು ಮಾಡಿಕೊಡ್ಬೇಕು ಅಂತ ತೀರ್ಮಾನ ಮಾಡಿ ನಾನು ಕಾಂಗ್ರೆಸ್ ಸೇರಿದೆ. ಇನ್ನು BJPಗೆ ನನ್ನ ಐಡಿಯಾಲಜಿಗೆ ಅದು ವಿರುದ್ಧವಾಗಿರೋದ್ರಿಂದ BJP ಸೇರಲಿಕ್ಕೆ ಸಾಧ್ಯ ಇರಲಿಲ್ಲ. ಅದ್ರ ಜೊತೆಗೆ JDSಗೂ ಕೂಡ ಒಂದು ಕನ್ಸಿಸ್ಟೆನ್ಸಿ ಇರಲಿಲ್ಲ. ಅದು ಯಾವತ್ತು BJP ಜೊತೆಯಲ್ಲಿ ಹೋಗುತ್ತೋ, ಯಾವತ್ತು ಹೋಗಲ್ವೋ, ಯಾವತ್ತು ಜಾತ್ಯತೀತನೋ, ಯಾವತ್ತು ಜಾತಿವಾದಿನೋ ಏನೂ ಗೊತ್ತಿರ್ತಾ ಇರಲಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ಈ ಸಮುದಾಯಗಳನ್ನು ಕಾಂಗ್ರೆಸ್ ಪರವಾಗಿ ಅಟ್ಲೀಸ್ಟು ಒಂದಷ್ಟು ಸೆಕ್ಯುಲರ್ ಆಗಿ ಮತ್ತು ಅಂಬೇಡ್ಕರ್ ಐಡಿಯಾಲಜಿಗೆ ಹತ್ತಿರ ಇರೋದ್ರಿಂದಾಗಿ ಕಾಂಗ್ರೆಸ್ಸಕ್ಕೆ ಅವ್ರನ್ನ ಕರೆತರುವ ಕಾರಣಕ್ಕೋಸ್ಕರ ನಾನು ಕಾಂಗ್ರೆಸ್ ಪಕ್ಷನ ಸೇರಿದ್ದೀನಿ. ಅದೇ ರೀತಿಯಲ್ಲಿ ಅನೇಕ ಕಳೆದ ಚುನಾವಣೆ, ಅಸೆಂಬ್ಲಿ ಚುನಾವಣೆ ಮತ್ತು ಈಗಿನ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ತೀರಾ ರಿಮೋಟ್ ಏರಿಯಾಸ್ ಅಲೆಮಾರಿಗಳು ಅನೇಕ ಕಡೆ ವೋಟೇ ಮಾಡಿರಲಿಲ್ಲ ಕೆಲವು ಕಡೆ ಅಂತೂ. ಈಗ ಫಸ್ಟ್ ಟೈಮ್ ಅವ್ರು ವೋಟ್ ಮಾಡೋಕ್ಕೆ ಶುರು ಮಾಡಿದ್ರು. ಅವ್ರು ಯಾರಿಗೆ ವೋಟ್ ಮಾಡಬೇಕು ಅಂತೇಳ್ಬಿಟ್ಟು ಒಂದು ಕಾನ್ಷಿಯಸ್ ಬರೋಕ್ಕೆ ಶುರುವಾಯಿತು. ಅದು ನಮ್ಮ ಟೀಮು, ನಾನೊಬ್ಬನೇ ಮಾಡಿದ್ದಲ್ಲ, ನನ್ನ ಎಂಟೈರ್ ಟೀಮು ಹೋಗಿ ನಾವು ಕೆಲಸ ಮಾಡ್ತಾ ಬಂದ್ವಿ. ಆ ಕೆಲಸದ ಪರಿಣಾಮವಾಗಿ ಕಾಂಗ್ರೆಸ್ಗೆ ಕನಿಷ್ಠ ಅಂತ ಹೇಳಿದ್ರು 3% 5% ಓಟು ರೈಸ್ ಆಗುತ್ತೆ ಅಂತ ನಾನು ಭಾಳ ಗಟ್ಟಿಯಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದರೆ ಸ್ಟ್ಯಾಟಿಸ್ಟಿಕಲಿನೂ ಕೂಡ ನಾವು ಹೇಳ್ಬೋದು, ಅನೇಕ ಸಮುದಾಯಗಳು ವೋಟಿಂಗೇ ಬರದೇ ಇರೋಂಥ ಸಮುದಾಯಗಳನ್ನು ನಾವು ಅವ್ರನ್ನ ಎಚ್ಚರಗೊಳಿಸಿ ಅವ್ರಿಗೊಂದು ಪೊಲಿಟಿಕಲ್ ಕಾನ್ಷಿಯಸ್ನೆಸ್ನ ಅವರಲ್ಲಿ ತುಂಬಿ ಅವ್ರನ್ನ ಎಲೆಕ್ಷನ್ಗೆ ಕರ್ಕೊಂಬಂದು ವೋಟ್ ಮಾಡಿಸೋ ಥರ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಆ ಕೆಲಸವನ್ನು ಬಹುಶಃ ಆ ಅನ್ಟಚ್ಡ್ ಕಮ್ಯುನಿಟೀಸ್ನ ಯಾರು ಇದುವರೆಗೂ ರೀಚ್ ಮಾಡೇ ಇಲ್ಲ, ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಕೂಡ ಮಾಡಿರಲಿಲ್ಲ ಇವತ್ತು ಕೂಡ. BJP ಅಂತೂ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ಯಾರು ಪ್ರೈವೇಟ್ನವರು ಕೂಡ ಯಾರು ಹೋಗಿ ಅಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯವಿಲ್ಲ. ಎಲ್ಲರೂ ಸೂಪರ್ಫಿಷಿಯಲ್ ಆಗಿ ಮೇಲ್ಮೇಲ್ಗಡೆ ಟೌನ್ಗಳಲ್ಲಿ ಕಾಣಿಸ್ಕೊಳ್ಳೋ ಥರ ಅಥವಾ TVಗಳಿಗೆ ನ್ಯೂಸ್ ಪೇಪರ್ಗಳಿಗೆ ಕಾಣಿಸ್ಕೊಳ್ಳೋ ಥರ ಕಾಣಿಸ್ತಾ ಕೆಲಸ ಮಾಡ್ತಿದ್ರೆ ಹೊರತು ನಾವು ಇದು ಯಾವುದನ್ನೂ ಪರಿಗಣಿಸದೆ ಪೂರ್ತಿಯಾಗಿ ವಿಲೇಜಸ್ಗೆ ಹೋಗಿ ರಾತ್ರಿ 10-11 ಗಂಟೆ ಆದರೂ ಕೂಡ ಅವರ ಕಾಲೋನಿಗಳಲ್ಲಿ, ಅಲೆಮಾರಿ ಕಾಲೋನಿಗಳಲ್ಲಿ ಕೆಲಸ ಮಾಡಿಕೊಂಡು ಬಂದ್ವಿ. ಸುಡು ಬಿಸಿಲಲ್ಲಿ 45-46 ಡಿಗ್ರಿ ಸೆಂಟಿಗ್ರೇಡ್ ಸುಡು ಬಿಸಿಲಲ್ಲಿ ಕೂಡ ಕೆಲಸ ಮಾಡ್ಕೊಂಡ್ಬಂದ್ವಿ. ಬಹುಶಃ ನಾನು ಅದನ್ನು ಭಾಳ ಇದರಿಂದ ಹೇಳ್ಬೋದಾದರೆ ಬಹುಶಃ ನಮ್ಮ ಟೀಮು ಕೆಲಸ ಮಾಡಿದಷ್ಟು ಯಾವ ಟೀಮು ಕೆಲಸ ಮಾಡ್ದಂಗಂತೂ ನನಗೆ ಅನ್ನಿಸ್ಲಿಲ್ಲ. ಯಾಕಂದರೆ ಅಷ್ಟು ಡೀಪಾಗಿ ಹೋಗಿದ್ವಿ ನಾವು, ಅಷ್ಟು ಇನ್ಸೈಡ್ ಹೋಗಿದ್ವಿ, ಜನಗಳು ಒಳಕ್ಕೆ ಹೋಗಿದ್ವಿ ನಾವು.
ಸರ್, ತಾವು ಆಯೋಗದ ಅಧ್ಯಕ್ಷರಾಗಿದ್ದಾಗ ತಾವೇನು ಸರ್ಕಾರಕ್ಕೆ ಒಂದು ರಿಪೋರ್ಟನ್ನು ಕೊಡ್ತೀರಿ. ಅಲ್ಲಿಯವರೆಗೂ ಕೂಡ ಸುಮಾರು Karnataka ದ 72 ಸಮುದಾಯಗಳು ಸರ್ಕಾರದ ದಾಖಲೆಗಳಲ್ಲೇ ಕಂಡು ಬಂದಿರಲಿಲ್ಲ. ಅಂದರೆ ಅಲ್ಲಿವರೆಗೂ ಸುಮಾರು 77 ವರ್ಷಗಳ ಭಾರತದ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ 60 ವರ್ಷ ಈ ದೇಶವನ್ನು ಆಡಳಿತದ ಕಾಂಗ್ರೆಸ್ಸು. ಹಾಗಾದರೆ ಈ ಅಲೆಮಾರಿ ಸಮುದಾಯಗಳನ್ನ, ಬುಡಕಟ್ಟು ಸಮುದಾಯಗಳನ್ನ ಕತ್ಲಲ್ಲೇ ಇಟ್ಟಿರೋದಕ್ಕೆ ಇವರೇ ಕಾಂಗ್ರೆಸ್ಸೇ ಕಾರಣ ಅಂತ. ಸೊ ಕಾಂಗ್ರೆಸ್ ಸರ್ಕಾರದಲ್ಲಿ ನೀವು MLC ಆದರೆ ಇವರಿಗೆ ನ್ಯಾಯ ಕೊಡ್ಬೋದು, ಕಾಂಗ್ರೆಸ್ ಅದಕ್ಕೆ ಅವಕಾಶ ಮಾಡಿಕೊಡುತ್ತೆ, ಈ ಭರವಸೆ ಇದೆಯಾ ನಿಮಗೆ, ನಂಬಿಕೆ ಇದೆಯಾ?
ಅಲ್ಲ, ಇತ್ತೀಚೆಗೆ ನೀವು ಕೇಳಿಸ್ಕೊಂಡಿರ್ಬೋದು, ರಾಹುಲ್ ಗಾಂಧಿ ಮಾತಾಡ್ತಾ ಇರುವಂತಹ ಮಾತುಗಳನ್ನ ಕಂಡಾಗ ನಮ್ಗೆ ಹೆಚ್ಚು ಭರವಸೆಗಳು ಬರೋಕ್ಕೆ ಶುರುವಾಗುತ್ತೆ. ಯಾಕಂದರೆ ರಾಹುಲ್ ಗಾಂಧಿ ಅವರು ಈ ಸಮುದಾಯಗಳನ್ನು ಅಡ್ರೆಸ್ ಮಾಡ್ತಾ ಇದ್ದಾರೆ.
ಅಲ್ಲ, ಒಂದು ಪಕ್ಷ ಅಂದರೆ ಒಬ್ಬ ವ್ಯಕ್ತಿ ಅಲ್ವಲ್ಲ ಸರ್, ಒಂದು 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 ಸಂಘಟಿತವಾದಂಥ ಪ್ರಯತ್ನ ಬೇಕಲ್ಲ.
ಅಲ್ಲ, ರಾಹುಲ್ ಗಾಂಧಿನ is the face of Congress ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ. ಅವ್ರನ್ನ ಇಗ್ನೋರ್ ಮಾಡೋಕ್ಕಾಗಲ್ಲ. Is the face of Congress. ಅವರು ಮಾತಾಡ್ತಾರೆ ಅಂತ ಹೇಳಿದ್ರೆ ಅವ್ರ ಹಿಂದೆ ಇರೋಂಥವ್ರು ಎಲ್ಲರೂ ಮಾತಾಡಬೇಕಾಗತ್ತೆ. ಅದ್ರ ಜೊತೆಗೆ ಅವರ ಭಾರತ್ ಜೋಡೋ ಯಾತ್ರೆಯಲ್ಲಿ ಈ ಸಮುದಾಯಗಳನ್ನು ಎಲ್ಲೆಲ್ಲೋದ್ರೂ ಅಲ್ಲೆಲ್ಲ ಕೂಡ ಆದಿವಾಸಿ ಮತ್ತು ಅಲೆಮಾರಿ ಸಮುದಾಯಗಳನ್ನು ಅವರು ಮೀಟ್ ಮಾಡಿದ್ದಾರೆ. ನಾನೇ ಚಿಕ್ಕನಾಯಕನಹಳ್ಳಿಗೆ ಅವರು ಬಂದಾಗ ಈ ಸಮುದಾಯಗಳ ಜೊತೆ ಅವ್ರ ಜೊತೆ ಒಂದು ಸಂವಾದವನ್ನು ಏರ್ಪಡಿಸಿದ್ದೀನಿ. ಆಗ ಡಿನೋಟಿಫೈಡ್ ನೊಮ್ಯಾಡಿಕ್ ಟ್ರೈಬ್ಸ್ ಅಂದರೆ ಏನು, ನೊಮ್ಯಾಡಿಕ್ ಟ್ರೈಬ್ಸ್ ಅಂದರೆ ಏನು, SNT ಅಂದರೆ ಏನು ಅನ್ನೋ ಪ್ರಶ್ನೆಗಳೆಲ್ಲ ಎದ್ದವು. ಆ ಎಲ್ಲ ಪ್ರಶ್ನೆಗಳನ್ನು ಕೂಡ ಅವರು ಅರ್ಥ ಮಾಡಿಕೊಂಡ್ರು. ಆಮೇಲೆ ಅವ್ರು ಮೊದಲು ಭಾಳ ಇಂಪಾರ್ಟೆಂಟಾಗಿ ಕೇಳಿದ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಯಾಕೆ ಅಷ್ಟು ಡೀಪಾಗಿ ಹೋಗ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೀನಿ. ಅವರೆಷ್ಟು ಡೀಪಾಗಿ ಕೇಳಿದ್ರು ಅಂತಂದರೆ, ಇವ್ರನ್ನ ಡಿನೋಟಿಫೈಡ್ ನೊಮ್ಯಾಡಿಕ್ ಟ್ರೈಬ್ಸ್ ಅಂತ ಹೇಳ್ತಾ ಇದ್ರಿ, ಇವನ್ನ ಅಪರಾಧಿ ಬುಡಕಟ್ಟುಗಳು ಅಂತ ಕರಿತಾ ಇದ್ರಂತಲ್ಲ ಹಿಂದ್ಗಡೆ, ಅದರಿಂದ ಹೆಂಗೂ ಬಿಡುಗಡೆ ಆಗಿ ಬಂದರು ಅಂತ. ಅದು 1952ನಲ್ಲಿ ನೆಹರು ಅವರು ಈ ಅಪರಾಧಿ ಬುಡಕಟ್ಟುತನದಿಂದ ಅವ್ರನ್ನ ಬಿಡಿಸ್ಕೊಂಬಂದಿದ್ದು. ಅಂದರೆ ಇದು ಆರಂಭ ಮಾಡಿದ್ದು ಕಾಂಗ್ರೆಸ್ಸೇ, ಆಗ್ಲಿಂದಲೂ ಕಾಂಗ್ರೆಸ್ಸೇ ಮಾಡ್ಕೊಂಬಂದಿರೋದು. ಆದರೆ ಕಾಂಗ್ರೆಸ್ ಈ ಪ್ರೊಸೆಸ್ಸಲ್ಲಿ ಇಲ್ಲಿನ ದಲಿತ ಸಮಸ್ಯೆಗಳು, ಇಲ್ಲಿನ ಹಿಂದುಳಿದ ವರ್ಗಗಳ ಸಮಸ್ಯೆಗಳು, ಇಲ್ಲಿನ ಅಲ್ಪಸಂಖ್ಯಾತರ ಸಮಸ್ಯೆಗಳ ನಡುವೆ ಎಲ್ಲೋ ಇದು ಗೌಣ ಆಗಿತ್ತು. ಅಲೆಮಾರಿಗಳ ಸಮಸ್ಯೆಗಳು ಗೌಣ ಆಗಿತ್ತು. ಯಾವತ್ತೂ UPA government ಬಾಲಕೃಷ್ಣ ರೇಣುಕೆ ಕಮಿಷನ್ ಮಾಡ್ತೋ ಆವಾಗಲೇ ನಮಗೆ ಗೊತ್ತಾಗಿದ್ದು ಅಲೆಮಾರಿಗಳು ಇಷ್ಟಿದ್ದಾರೆ ಅಂತ. ಅದರಲ್ಲೂ ಕೂಡ Karnataka ದಲ್ಲಿ 10% ಅಲೆಮಾರಿಗಳಿದ್ದಾರೆ ಅಂತೇಳಿ ಗೊತ್ತಾಗಿದೆ ಆವಾಗ. ಅಲ್ಲಿವರೆಗೂ ಕೂಡ ನಮ್ಗೆ ಅಲೆಮಾರಿಗಳು ಎಲ್ಲಿದ್ದಾರೆ ಅಂತಲೇ ಗೊತ್ತಿರಲಿಲ್ಲ. ಯಾಕಂದರೆ ಅವರು ಒಂದು ಸ್ಥಾನದಿಂದ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಯಾವಾಗಲೂ ಕೂಡ ಅಲೆಮಾರಿ ಬದುಕನ್ನು ಬದುಕುವಂಥವ್ರು ಅವರು. ಅದರಿಂದಾಗಿ ಅವ್ರಿಗೆ ಅವ್ರು ಎಲ್ಲಿದ್ದಾರೆ ಅನ್ನೋದು ಕಂಡುಹಿಡಲಿಕ್ಕೆ ಕಷ್ಟ ಆಗ್ತಾಯಿತ್ತು. ಈಗ ಅಲ್ಲಿಂದ ಆಚೆಗೆ ಅಲೆಮಾರಿಗಳಿಗೊಂದು ಅಸ್ಮಿತೆ ಸಿಗೋಕೆ ಶುರುವಾಗಿದೆ. ಅದು ಕಾಂಗ್ರೆಸ್ಸಿಂದ ಮಾತ್ರ ಸಾಧ್ಯ ಅಂತ ಅನ್ನಿಸ್ತದೆ. ಯಾಕಂದರೆ BJPಯಿಂದ ನಾವು ಇದನ್ನ ನಿರೀಕ್ಷೆ ಮಾಡೋಕ್ಕಾಗಲ್ಲ. BJP ಯಾವತ್ತೂ ಕೂಡ ಮೇಲ್ಜಾತಿಗಳ ಪಕ್ಷ, ಮೇಲ್ವರ್ಗಗಳ ಪಕ್ಷ, ಮತ್ತು ಅದು ವ್ಯಾಪಾರಸ್ಥರ ಪಕ್ಷ ಆಗಿರೋದ್ರಿಂದ ಅವ್ರ ಜೊತೆಯಲ್ಲಿ ನಾವು ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾವೇನೋ ಅಷ್ಟೋ ಇಷ್ಟೋ ಹೋಗಬೇಕಾದ್ರೆ ಒಂದು ಸ್ವಲ್ಪ ತಳ ಸಮುದಾಯಗಳ ಬಗ್ಗೆ ಕಾಳಜಿ ಇರುವಂಥ ಕಾಂಗ್ರೆಸ್ ಜೊತೆಯಲ್ಲೇ ಹೋಗಬೇಕು. ಇಲ್ಲಿ ಬೇರೆ ಆಲ್ಟರ್ನೇಟಿವ್ ಕೂಡ ಇಲ್ಲ.
ಸರ್, ಇಲ್ಲಿ ಇನ್ನೊಂದು ಮುಖ್ಯವಾದ ಪ್ರಶ್ನೆ ಹುಡ್ತದೆ. ಸುಮಾರು 60 ವರ್ಷ ಆಡಳಿತ ಮಾಡಿದಂಥ ಕಾಂಗ್ರೆಸ್ ಸರ್ಕಾರದಂಥ ಸಂದರ್ಭದಲ್ಲಿ ಆದಿವಾಸಿಗಳು ಈಗ ತೀರ ಇತ್ತೀಚೆಗೆ ಇದೇ ಮೊದಲನೇ ಸಾರಿ ಬಂದು ವೋಟ್ ಹಾಕ್ತಾರೆ ಅನ್ನುವಂಥದ್ದು. ಅಂದರೆ ಇಷ್ಟು ವರ್ಷ ಅವ್ರನ್ನ ಕನ್ಸಿಡರ್ ಮಾಡದೇ ಇರುವಂಥ ಕಾಂಗ್ರೆಸ್ ಪಕ್ಷ ಒಂದು ಕಡೆ, ಮತ್ತೊಂದು ಕಡೆ ತಾವು ಹೇಳಿದ್ರೆ BJP ಅನ್ನುವಂಥದ್ದು ವ್ಯಾಪಾರಿ ಪಕ್ಷ ಹಾಗೆ ಹೇಗೆ ಅಂತ. ಆದರೆ ನಾವು Karnataka ಉದಾಹರಣೆ ನೋಡುವಾಗ ಯಡಿಯೂರಪ್ಪನವ್ರ ಕಾಲದಲ್ಲಿರಲಿ, ಸಣ್ಣ ಸಣ್ಣ ತುಂಬ ಮೈನ್ಯೂಟ್ ಜಾತಿಗಳು ಅನ್ನೋದು ಯಾವುದು, ಈಗ ಏನೋ ಸಮಾಜದ ಪರಿಗಣನೆಗೆ ಬರದೇ ಇರುವಂಥ ಜಾತಿಗಳು ಯಾವ್ದ್ಯಾವುದು ಎಲ್ಲವನ್ನೂ ಪತ್ತೆ ಹಚ್ಚಿ ಅವ್ರನ್ನ ಕರ್ಕೊಂಡು ಬಂದು ಅವ್ರಿಗೆ MLC ಮಾಡುವಂಥದ್ದು, ನಿಗಮ ಮಂಡಳಿಗಳ ಅಧ್ಯಕ್ಷ ಮಾಡುವಂಥದ್ದು, MP MLAಗಳು ಮಾಡುವಂಥ ಕೆಲಸವನ್ನು BJP ಮಾಡಿದೆ. ಇದು ಉದಾಹರಣೆ ನಮ್ಮ ಮುಂದೆ ಇದೆ. ಸೊ ಈಗ ನಿಮ್ಮ ಮಾತಲ್ಲೇ ಇದನ್ನು ಹೆಂಗೆ ನೀವು ಸಮರ್ಥನೆ ಮಾಡ್ಕೋತೀರಿ ಕಾಂಗ್ರೆಸ್ಸನ್ನ BJP ಎದುರಾಗಿ?
ಇಲ್ಲ, ಇಲ್ಲಿ ನಿಜ ಯಡಿಯೂರಪ್ಪನವರು ಒಂದಷ್ಟು ಅನ್ರೆಕಗ್ನೈಸ್ಡ್ ಕಮ್ಯುನಿಟೀಸ್ನ ಕರ್ಕೊಂಬಂದು ಅವರು ಮಾಡಿದ್ದು, ಅವ್ರು MLC ಮಾಡಿದ್ದು ಮತ್ತು MP ಮಾಡಿದ್ದು ಮತ್ತು ಅವ್ರು ಪ್ರಶಸ್ತಿ ಕೊಡಿಸಿದ್ದು ಇವೆಲ್ಲ ನಿಜ. ನಾನು ಇದನ್ನು ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರನ್ನೇ ನೋಡೋದಕ್ಕಿಂತಲೂ ಹೆಚ್ಚಾಗಿ ಟೋಟಲಿ ಮಾಸಾಗಿ ಏನು ಮಾಡಿದ್ದಾರೆ ಅನ್ನೋದು ನನಗೆ ಇಂಪಾರ್ಟೆಂಟು. ಈಗ ಒಂದು ಕೋಶ ಮಾಡಿದ್ರಿಂದಾಗಿ ಸಾವಿರಾರು ಜನ ಅಲೆಮಾರಿಗಳಿಗೆ ಹೆಲ್ಪ್ ಆಯಿತು, ಒಂದು ನಿಗಮ ಮಾಡಿದ್ರಿಂದಾಗಿ ಸಾವಿರಾರು ಜನ ಅಲೆಮಾರಿಗಳಿಗೆ ಹೆಲ್ಪ್ ಆಯಿತು. ಆದರೆ ಇಲ್ಲಿ ಇಂಡಿವಿಜುವಲ್ ಆಗಿ ಒಬ್ಬರು ಮಾಡೋದು ಬರೀ ಅದು ಒಂದು ಇದಕ್ಕೆ ಮಾಧ್ಯಮಕ್ಕೋಸ್ಕರ, ಮಾಧ್ಯಮದ ಕನ್ಸ್ಯೂಮೇಷನ್ಗೋಸ್ಕರ ಮಾಡುವಂಥ ಕೆಲಸ ಅಂತ ಅನ್ನಿಸ್ಬಿಡುತ್ತೆ ಹೊರತು ಅದು ಇಡೀ ಸಮುದಾಯಕ್ಕೆ ಮಾಡ್ತಾಯಿದ್ದಾರೆ ಅಂತ ಅನ್ಸಲ್ಲ. ಇಲ್ಲಿ ಒಂದು ಕಡೆ ಇವರು ಸನ್ಮಾನ ಮಾಡ್ತಾಯಿದ್ದಾರೆ, ಹೂನಾರ ಹಾಕ್ತಾಯಿದ್ದಾರೆ, ಮತ್ತೊಂದು ಕಡೆ ಹಸಿವು ಮತ್ತು ಬಡತನ ಇದೆ. ನಾನು ಯೋಚನೆ ಮಾಡ್ತಾಯಿದ್ದು ನನಗೆ ಹಸಿವು ಮತ್ತು ಬಡತನ ಇಂಪಾರ್ಟೆಂಟು. ನಮ್ಗೆ ಹೂನಾರನೂ ಬೇಕಾಗಿಲ್ಲ, ಇವ್ರ ಸನ್ಮಾನನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ನಮಗೆ ಬೇಕಾಗಿರೋಂಥದ್ದು ಈ ಸಮುದಾಯಗಳ ಅಮೂಲಾಗ್ರವಾದಂತಹ ಅಭಿವೃದ್ಧಿ ನಮಗೆ ಬೇಕಾಗಿರೋಂಥದ್ದು. ಆ ಪ್ರಯತ್ನದತ್ತ ಕಾಂಗ್ರೆಸ್ ಆಗಿದೆ. ಆದರೆ BJP ಇದನ್ನು ಶೋ ಆಫ್ ಮಾಡ್ತಾ ಇದೆ. ನಿಮ್ಗೆ ಒಳ್ಳೆ ಎಕ್ಸಾಂಪಲ್ ಕೊಡಬೇಕಾದ್ರೆ ದ್ರೌಪದಿ ಮುರ್ಮು ಅವ್ರನ್ನ ಕರ್ಕೊಂಬಂದು ಅವರು ಪ್ರೆಸಿಡೆಂಟ್ ಆಫ್ ಇಂಡಿಯಾನೇ ಮಾಡಿಬಿಟ್ರು. ಇಡೀ ಇಂಡಿಯಾ ದೇಶಕ್ಕೆ ಒಂದು ಮೆಸೇಜ್ ಹೋಗ್ಬಿಡ್ತು, ಓ ಅಲೆಮಾರಿಗಳನ್ನು, ಆದಿವಾಸಿಗಳನ್ನು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮಾಡಿಬಿಟ್ರು ಅಂದರೆ.
ಆದಿವಾಸಿಗಳನ್ನ
ಮೋದಿ ಬಂದಾದ ಮೇಲೆ ಸುಮಾರು 54 ಜನ ಆದಿವಾಸಿಗಳು ಹಸಿವಿನಿಂದ ಸತ್ತಿದ್ದಾರೆ ಈ 10 ವರ್ಷಗಳಲ್ಲಿ. ಇದು ನಮಗಿರುವಂಥ ಸ್ಟ್ಯಾಟಿಸ್ಟಿಕ್ಸು. ನನಗೆ ಇಲ್ಲಿಂದ ಹಸುವಿನಿಂದ ಸಾಯೋದು ಬೇಕಿತ್ತಾ, ಒಬ್ಬರನ್ನ ಅಧ್ಯಕ್ಷರು ಮಾಡೋದು ಬೇಕಿತ್ತ? ಆಯಿತು, ಅಧ್ಯಕ್ಷರು ಮಾಡಿದ್ರು ಅದನ್ನ ಒಪ್ಕೋಣ, ಬೇಡ ಅಂತ ಹೇಳಲ್ಲ ನಾನು. ಅಧ್ಯಕ್ಷರು ಮಾಡಿ ಏನು ಮಾಡಿದ್ರು? ಪಾರ್ಲಿಮೆಂಟ್ ಇನಾಗ್ರೇಷನ್ಗೆ ಅಧ್ಯಕ್ಷರನ್ನೇ ಕರೆದಂಗೆ ಮಾಡಿದ್ರು. ಅಧ್ಯಕ್ಷರನ್ನ ಕರೀಲೇ ಇಲ್ಲ ಕಡೆಗೆ ಆ ಪಾರ್ಲಿಮೆಂಟ್ ಉದ್ಘಾಟನೆಗೆ. She is the constitutional head. Constitutional ಹೆಡ್ಗೆ ಇದನ್ನು ಕರೆದಿಲ್ಲ ಅಂತ ಹೇಳಿದ್ರೆ ಇನ್ನೇನು ಗೌರವ ಕೊಟ್ಟಂಗಾಯಿತು? ಬರೀ ನೀವು ಬರೀ ತೋರ್ಪಡಕ್ಕೆ ಮಾಡ್ತಾಯಿದ್ರಿ ಅಂತ ಅನಿಸ್ತು BJPದು ಹೊರತು ಅವರು ಅಮೂಲಾಗ್ರವಾಗಿ ಬೇಸ್ ಲೆವೆಲಲ್ಲಿ ಆ ಸಮುದಾಯಗಳಿಗೆ ತಲುಪಬೇಕು ಅನ್ನುವಂಥ ಆಲೋಚನೆ ಅವ್ರಿಗಿರಲಿಲ್ಲ ಅಂತ ಕ್ಲಿಯರ್ ಆಗುತ್ತೆ.
ನೀವು ಹೇಳಿದ ಎಲ್ಲ ವಿಚಾರಗಳ ನಂತರ ನಾನು ನೋಡೋದಾದರೆ, ಕಾಂಗ್ರೆಸ್ಸಿನ ಇತಿಹಾಸ ನೋಡುವಾಗ ಅವರು ಸಣ್ಣ ಸಣ್ಣ ಜಾತಿಗಳನ್ನ ಪರಿಗಣಿಸೋದು ಎಷ್ಟು ನಿರ್ಲಕ್ಷ್ಯ ಮಾಡ್ತಾರೆ ಅಂತ ನೋಡುವಾಗ, ಈಗ ನಿಮ್ಮನ್ನು ಈ ಆದಿವಾಸಿಗಳು, ಅಲೆಮಾರಿಗಳು, ಬುಡಕಟ್ಟುಗಳನ್ನ ಪರವಾಗಿ MLC ಆಗಿ ಕನ್ಸಿಡರ್ ಮಾಡ್ತಾರೆ ಅನ್ನುವ ನಂಬಿಕೆ ಏನಾದ್ರು ಇದೆಯಾ?
ನಮ್ಮದೊಂದು ಪ್ರಯತ್ನ ಇದೆ, ಕನ್ಸಿಡರ್ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಮಾಡ್ತಾರೆ ಅಂತ ನಾವು ಒತ್ತಾಯ ಮಾಡಲಿಕ್ಕಾಗಲ್ಲ. ಅಲ್ಲಿ ಪಕ್ಷದಲ್ಲಿ ಅವ್ರದ್ದೇ ಆದ ನಿಯಮಗಳಿರ್ತವೆ, ಅವ್ರದ್ದೇ ಆದಂತಹ ಕೆಲವು ಬೇರೆ ಬೇರೆ ರೀತಿಯ ಆಲೋಚನೆಗಳಿರ್ತವೆ. ಅದು ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ನಮ್ಮ ಅಲೆಮಾರಿ ನನಗೂ ಕೂಡ ನಾವು ನನಗಿಂತಲೇ ಹೆಚ್ಚಾಗಿ ನಮ್ಮ ಸಮುದಾಯಗಳಿಗೆ ನಾನು ಬೇಕಾಗಿದೆ. ಅವ್ರು ಹೇಳ್ತಾ ಇರೋ ಪ್ರಕಾರ ನಮ್ಮ ಪ್ರತಿನಿಧಿಯಾಗಿ ನೀವು ಹೋಗಿದ್ದು ಅಂತ ಹೇಳಿದ್ರೆ ಸುಮಾರು 120 ಸಮುದಾಯಗಳ ಪ್ರತಿನಿಧಿಯಾಗಿ ಅಲ್ಲಿರ್ತೀರಾ ನೀವು. ನಮ್ಮ ಸಮಸ್ಯೆಗಳು ನಿಮ್ಗೆ ಚೆನ್ನಾಗಿ ಅರ್ಥ ಆಗಿರೋದ್ರಿಂದ ನೀವು ನಮ್ಮನ್ನು ಪ್ರತಿನಿಧಿಸ್ತೀರಾ, ನೀವು ನಮ್ಮನ್ನು ರೆಪ್ರೆಸೆಂಟ್ ಮಾಡ್ತೀರಾ, ನಮ್ಮ ಇಶ್ಯೂಗಳ ಬಗ್ಗೆ ನಮ್ಮದು ಎಥ್ನೋಗ್ರಾಫಿಕಲ್ ಸ್ಟಡಿ ಮಾಡಿದ್ದೀರಾ ನೀವು, ಎಂಫರಿಕಲ್ ಡೇಟಾ ಇದೆ ನಿಮ್ಮ ಹತ್ರ, ಸೆಕೆಂಡರಿ ಸೋರ್ಸ್ ಆಫ್ ಇನ್ಫಾರ್ಮೇಷನ್ ಇದೆ, ಇವೆಲ್ಲ ಇರೋದ್ರಿಂದ ನೀವು ಪ್ರೆಸೆಂಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ನಮ್ಮ ಸಮುದಾಯಗಳೇ ಹೇಳ್ತಾ ಇದ್ದಾರೆ. ನಮ್ಮ ಸಮುದಾಯಗಳಲ್ಲೂ ಅಷ್ಟಿಷ್ಟು ಎಜುಕೇಟ್ ಆಗೋದಂಥವ್ರು ಇದ್ದಾರಲ್ಲ, ಅವರು ಇವಾಗ ಮುಂದಕ್ಕೆ ಬಂದಿದ್ದೆ, ಅವ್ರು ಹೇಳ್ತಾ ಇದ್ದಾರೆ ನಮ್ಗೆ ನಿಜವಾಗ್ಲೂ ರೆಪ್ರೆಸೆಂಟೇಷನ್ ಬೇಕು. ಬಾಬಾ ಸಾಹೇಬ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ಅವ್ರು ಹೇಳ್ತಾರೆ, ಅವರು ಶಾಸನವನ್ನು ರೂಪಿಸುವ ಜಾಗಕ್ಕೆ ನಾವು ಹೋಗದ ಹೊರತು ನಮ್ಮ ಸಮಸ್ಯೆಗಳು ಬಗೆಹರಿಯರಲ್ಲಾರವು ಅಂತ ಬಾಬಾ ಸಾಹೇಬ್ರು ಹೇಳೋ ಮಾತನ್ನು ನನಗೆ ಹೇಳ್ತಾರೆ. ಶಾಸನವನ್ನು ರೂಪಿಸುವ ಜಾಗಕ್ಕೆ ನಾವು ಹೋಗಬೇಕಲ್ಲ ಸರ್, ಯಾರೋ ನಮ್ಮ ಪರವಾಗಿ ಶಾಸನ ರೂಪಿಸೋದೇನು ಬಂತು, ನಾವೇ ಮಾಡೋಣ ಅದನ್ನ ಅನ್ನುವಂಥ ಮಾತುಗಳನ್ನು ನಮ್ಮ ಸಮುದಾಯಗಳು ಹೇಳ್ತಾ ಇರೋದ್ರಿಂದ ನನಗೆ ಒಂದಿಷ್ಟು ಪಾಸಿಟಿವ್ ಹೋಪ್ಸ್ ಇದೆ, ಏನೋ ಆಗ್ಬೋದಾ ಅಂತ ಅನಿಸುತ್ತೆ ನನಗೆ.
ಒಂದು ವೇಳೆ ನಿಮ್ಮನ್ನು ಕನ್ಸಿಡರ್ ಮಾಡಲಿಲ್ಲ, ನಿಮ್ಮ ಮುಂದಿನ ನಡೆ ಏನು?
ಹೋರಾಟ ಇದ್ದೇ ಇದೆ. ಅದು ನಮ್ಮನ್ನು MLC ಮಾಡಬೇಕು ಅಂತ ಹೋರಾಟ ಅಲ್ಲ. ನಮ್ಮ ಸಮುದಾಯಗಳಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ಸ್ ಇರ್ಬೋದು, ಅವ್ರಿಗೆ ಕೊಡಬೇಕಾದಂಥ ಐಡೆಂಟಿಟಿ ಇರ್ಬೋದು, ಅವ್ರಿಗೆ ಕೊಡಬೇಕಾದಂಥ ಸವಲತ್ತುಗಳಿರ್ಬೋದು, ಮೀಸಲಾತಿ ಇರ್ಬೋದು, ಅನುದಾನಗಳಿರ್ಬೋದು, ಅವುಗಳ ಬಗ್ಗೆ ನಾವು ಹೋರಾಟ ಮಾಡ್ತಲೇ ಇರ್ತೀವಿ. ಅವರು ಭಾಳ ಪ್ರಮುಖವಾಗಿ ನಮಗಿರುವಂಥದ್ದು ಭೂಮಿ ಮತ್ತು ವಸತಿಯ ಪ್ರಶ್ನೆ. ಭೂಮಿ ಮತ್ತು ವಸತಿ ಪ್ರಶ್ನೆ ಸಿಕ್ಕಿದ್ದು ಅಂತ ಹೇಳಿದ್ರೆ ನಮಗೆ ನೆಕ್ಸ್ಟು ಅದು ಶಿಕ್ಷಣ ಮತ್ತು ಉದ್ಯೋಗಕ್ಕೆ ನಾಂದಿ ಆಗತ್ತೆ. ಹಾಗಾಗಿ ಅವುಗಳ ಬಗ್ಗೆ ಹೋರಾಟವನ್ನು ಪಕ್ಷದ ಒಳಗಡೆ ನಾನು ಹೋರಾಟ ಮಾಡ್ಕೊಂಡು ಹೋಗ್ತೀವಿ.
ಅಲ್ಲ, ಒಂದು ಸಾಮಾಜಿಕ ನ್ಯಾಯದ ಮುಂದುವರೆದ ಹೆಜ್ಜೆಯಾಗಿ ಕಾಂಗ್ರೆಸ್ ಈಗಲಾದರೂ ಕೂಡ ಈ ಥರದೊಂದು ಕನ್ಸಿಡರೇಷನ್ ತಗೊಳ್ಳಿಲ್ಲ ಅಂತಂದರೆ ಅಂಥ ಒಂದು ಪಕ್ಷದಲ್ಲಿ ನೀವು ಇರಬೇಕು ಅನ್ನೋ ಒಂದು ಆಗ್ರಹಗಳು ಬರ್ತವೆ. ಯಾಕಂದರೆ ನಾನಾಗಲೇ ಬುಡಕಟ್ಟು ಸಮುದಾಯದ ಕೆಲವರನ್ನ ಮಾತಾಡಿಸುವಾಗ ಆ ಥರದ ವಿಚಾರ ಬಂದಿದೆ. ನೀವು ಯಾಕೆ ನಿಮಗೆ ಕನ್ಸಿಡರೇಷನ್ ಇಲ್ಲ ಅಂದಮೇಲೆ ಯಾಕೆ ಇರಬೇಕು ಅಂತ ಅವ್ರು ಕೇಳ್ತಾರೆ. ಅದಕ್ಕೆ ನಿಮ್ಮ ಉತ್ತರ, ಅವ್ರ ಸಮಾಧಾನ ಏನಾದರೂ ಬೇಕಲ್ಲ.
ನಮಗೇನಾಗಿದೆ, ಹೋರಾಟ ಒಂದು ಕಾಲದಲ್ಲಿ ಹೋರಾಟ ಧರಣಿ ಕೂತ್ಕೊಂಡ್ರೆ, ಉಪವಾಸ ಸತ್ಯಾಗ್ರಹ ಕೂತ್ಕೊಂಡ್ರೆ ಯಾರೋ ಬಂದು ಆಡಳಿತದಲ್ಲಿರುವಂಥವ್ರು ಬಂದು ಮಾತಾಡಿಸ್ತಾ ಇದ್ರು. ಈಗಿನ ಸ್ಥಿತಿ ಹಾಗಿಲ್ಲ. ಆ ಸೆನ್ಸಿಬಿಲಿಟಿನ ಸರ್ಕಾರಗಳು ಕಳ್ಕೊಳ್ತಾ ಇದ್ದಾವೆ, ನಾಯಕತ್ವ ಕೂಡ ಸೆನ್ಸಿಬಿಲಿಟಿನ ಕಳ್ಕೊಳ್ತಾ ಇದೆ. ನಾವು ಪಕ್ಷದ ಒಳಗಡೆ ಇದ್ದು ಫೈಟ್ ಮಾಡೋದಕ್ಕೆ ನಂಗೆ ಸುಲಭ ಆಗುತ್ತೆ. ನಾನು ಎಲ್ಲೋ ಇಲ್ಲಿ ಇದರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಬಂದು ಕುಂತ್ಕೊಂಡು ನಾನು ಸ್ಟ್ರೈಕ್ ಮಾಡಿದ್ದು ಅಂತ ಹೇಳಿದ್ರೆ ಅದು ವಿಧಾನಸೌಧಕ್ಕೆ ತಲುಪೋದೇ ಇಲ್ಲ. ವಿಧಾನಸೌಧದ ಒಳಗಡೆನೇ ನಾನು ಒಂದು ಇದು ಮಾಡಿದ್ದು ಅಂದರೆ, ಒಂದು ಈ ಸಮುದಾಯಗಳ ಪರವಾಗಿ ಒಂದು ಪ್ರೊಟೆಸ್ಟ್ ಮಾಡಿದ್ದು ಅಂತ ಹೇಳಿದ್ರೆ ಭಾಳ ಕ್ಲೀನಾಗಿ ಅದು ಆ ಸಮುದಾಯಗಳಿಗೆ ತಲುಪುತ್ತೆ. ಹಾಗಾಗಿ ಪಕ್ಷದ ಒಳಗಡೆನೇ ಇದ್ದುಕೊಂಡು ಕೆಲಸ ಮಾಡೋದು ಒಳ್ಳೆಯದು ಅಂತ ನನಗೆ ಅನ್ನಿಸ್ತಾ ಇದೆ. ಇದು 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 ಸ್ಟ್ರಾಟಜಿಕ್ಕಾಗಿ ಮಾಡುವಂಥ ಕೆಲಸ. ನನಗೆ ಈ ಐಡಿಯಾ ಬಂದಿದ್ದು ಕಾಂಶಿರಾಮ್ ಸಾಹೇಬ್ರಿಂದಾಗಿ. ಯಾಕಂದರೆ ಕಾಂಶಿರಾಮ್ ಸಾಹೇಬರು ಪವರ್ ತಗೊಂಡು ಇದನ್ನ ಮಾಡಬೇಕು ಅನ್ನೋಂಥದ್ದನ್ನು ಭಾಳ ಕ್ಲಿಯರಾಗಿ ಹೇಳ್ತಾರೆ. ಅವರು ಇವತ್ತು ಕಾಂಶಿರಾಮ್ ಅವ್ರನ್ನ ನಾವು BSP ಅಂತ ಕನ್ಸಿಡರ್ ಮಾಡಬೇಕಾಗಿಲ್ಲ. ಅವರೊಬ್ಬ ನ್ಯಾಷನಲ್ ಲೀಡರ್, ಈಗ ಎಲ್ಲ ಸಮುದಾಯಗಳಿಗೂ ಸೇರ್ತಾ ನ್ಯಾಷನಲ್ ಲೀಡ್ರು. ಅವರು ಕೊಟ್ಟಂಥ ಐಡಿಯಾಲಜಿ ಮತ್ತು ಅಂಬೇಡ್ಕರ್ ಐಡಿಯಾಲಜಿ ಎರಡನ್ನೂ ಇಟ್ಕೊಂಡು ನಾವು ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.
ನಿಮಗೂ ಸಿದ್ದರಾಮಯ್ಯನವ್ರಿಗೂ ಸಂಬಂಧ ಹೇಗಿದೆ ಸರ್?
ಚೆನ್ನಾಗಿದ್ದೀವಿ,
ಆರಾಮಿದೆ. ಈ ನಿಮ್ಮ MLCಯನ್ನು ಅವರು ಕೂಡ ಕನ್ಸಿಡರ್ ಮಾಡ್ಬೋದು ಅಂತ ಅನ್ಸುತ್ತೆ.
ಖಂಡಿತ. ಅವರು ಅನೇಕ ಕಡೆ ಅಹಿಂದ ದ್ವಾರಕನಾಥ್ ಮಾಡಿದ್ದು ಅಂತ ಹೇಳಿದ್ದಾರೆ. ನನ್ನ ಬಗ್ಗೆ ಭಾಳ ಪಾಸಿಟಿವ್ ಆಗಿ ಇಟ್ಕೊಂಡಿದ್ದಾರೆ. ಅವರು ಖಂಡಿತ ನನಗೆ ಸಹಾಯ ಮಾಡ್ತಾರೆ ಅಂತ.
DK Shivakumar
ಶಿವಕುಮಾರ್ ಅವರು ಚೆನ್ನಾಗಿದ್ದಾರೆ. ಯಾಕಂದರೆ ಪಕ್ಷದಲ್ಲಿ ನಾವು ದುಡಿತಾ ಇರೋದೆಲ್ಲ ಅವ್ರು ನೋಡ್ತಾ ಇದ್ದಾರೆ. ಅದರಿಂದ ಅವ್ರ ಜೊತೆಲೂ ನಾವು ಚೆನ್ನಾಗಿದ್ದಾರೆ.
ಯಾರಾದರೂ ವಿರೋಧ ಮಾಡ್ಬೋದು ಅಂತ ಅನ್ಸುತ್ತಾ?
ನನಗೆ ವಿರೋಧ ಮಾಡೋತಾರೆ ಅಂತ ಯಾರು ಏನೋ ಅನ್ನಿಸ್ತಾ ಇಲ್ಲ. ಯಾಕಂದರೆ ಈ ಅಲೆಮಾರಿಗಳಿಗೆ ವಿರೋಧಿಗಳು ಯಾರು ಇರ್ತಾರೆ? ಅಲೆಮಾರಿಗಳಲ್ಲೇ ಇನ್ಯಾರಾದರೂ ಎತ್ಕಟ್ಟಬೇಕಷ್ಟೇ ಹೊರತು ಅದು ಹೊರತುಪಡಿಸಿದ್ರೆ ಯಾರನ್ನೋ ಒಬ್ಬರು ಟೋಟಲಿ ಅಲೆಮಾರಿ ಸಮುದಾಯಗಳು ನಮ್ಮ ಜೊತೆಲಿದ್ದಾವೆ.
Thank you sir. TV14ಗೆ ಇಷ್ಟು ಸಮಯ ಕೊಟ್ಟು ನಿಮ್ಮ ಹೋರಾಟದ ಅನುಭವಗಳನ್ನ ಹಂಚ್ಕೊಳ್ಳೋದ್ರ ಮೂಲಕ ರಾಜಕಾರಣದ ಪ್ರಾಮುಖ್ಯತೆ ಏನು ಅಂತ ಹೇಳಿದಿರಿ. ನಾವಿದನ್ನು ನಮ್ಮ ವೀಕ್ಷಕರಿಗೆ ತಲುಪಿಸೋಂಥ ಕೆಲಸವನ್ನು ಮಾಡ್ತೀವಿ. ಧನ್ಯವಾದ.
ನಮಸ್ಕಾರ.